ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Advocate vinay kumar. ನೀವು ನೋಡ್ತಾ ಇದ್ದೀರಾ Kannada legal awareness YouTube channel. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರ ವೀಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ಪ್ರಮುಖ ಟಾಪಿಕ್ಗೆ ಬಂದ್ಬಿಡ್ತೀನಿ. ಪ್ರಮುಖ ಟಾಪಿಕ್ ಯಾವುದು ಅಂತ ಹೇಳಿದ್ರೆ, ದಾನಪತ್ರವನ್ನು ಯಾವ ಸಂದರ್ಭದಲ್ಲಿ ಹೇಗೆ ರದ್ದುಪಡಿಸಬಹುದು ಅಂತ ಹೇಳಿ ಈ ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಮತ್ತು ದಾನಪತ್ರವನ್ನು ಹೇಗೆ ರದ್ದತಿ ಪಡಿಸ್ಬೋದು ಅನ್ನೋದನ್ನು ಸಹ ತಿಳ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮೊದಲಿಗೆ ಒಂದು ದಾನಪತ್ರವನ್ನು ಮಾಡಬೇಕಾದ್ರೆ ಇಬ್ಬ ವ್ಯಕ್ತಿಗಳಿರಬೇಕು. ಒಬ್ಬ ದಾನ ಬ ಬರೆಯೋನಿರಬೇಕು ಮತ್ತು ಸ್ವೀಕರಿಸೋನಿರಬೇಕು. ಇಬ್ಬರ ಪಕ್ಷಗಾರರಲ್ಲಿ ಆದಂಥ ಒಂದು ಡೀಡ್ ಏನಿದೆ ಅದು gift deed ಅಂತ ಹೇಳ್ಬೋದು. ದಾನ ಕೊಡುವವನು ಮನಸ್ತೃಪ್ತಿಯಾಗಿ ದಾನವನ್ನು ಕೊಟ್ಟಿರಬೇಕು ಮತ್ತು ದಾನ ಸ್ವೀಕರಿಸೋನು ಸಹ ಮನಸ್ತೃಪ್ತಿಯಾಗಿ ಆ ದಾನವನ್ನು ಸ್ವೀಕರಿಸಿರಬೇಕು. ಒಂದು ವೇಳೆ ದಾನ ಕೊಟ್ಟವನು ಕೊಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗೋದಲ್ಲ, ಸ್ವೀಕರಿಸೋನು ಸಹ ಅದನ್ನು ಸ್ವೀಕಾರ ಮಾಡಿರಬೇಕು. ಒಂದು ವೇಳೆ ಸ್ವೀಕರಿಸ ಮಾಡಿಲ್ಲ ಅಂತ ಹೇಳಿದ್ರು ಸಹ ಆ ದಾನಪತ್ರ ರದ್ದಾಗುತ್ತದೆ. ಮೊದಲನೇದಾಗಿ ಸ್ನೇಹಿತರೆ, ದಾನಪತ್ರದಲ್ಲಿ ಸುಮಾರು ಥರ ರೀತಿಯ ದಾನಪತ್ರ ನೋಡ್ಬೋದು. ಅದರಲ್ಲಿ ಮೊದಲನೇದಾಗಿ ಷರತ್ತುಬದ್ಧ ದಾನ. ಒಂದು gift deed, ಒಂದು ಕಂಡೀಷನ್ ಮೇಲೆ ಒಂದು gift deed ಮಾಡಿರ್ತಾರೆ ಅಂದ್ಕೊಳ್ಳಿ. ಏನಂತ ಹೇಳಿದ್ರೆ, ಒಂದು ಕಂಡೀಷನು, ಅವರ ಮಗಳಿಗೆ ಅಥವಾ ಮಗನಿಗೆ ಒಂದು ಮದುವೆ ಮಾಡಿ, ಮದುವೆ ಮಾಡಿದ ನಂತರ ನನ್ನ ಈ ಪ್ರಾಪರ್ಟಿ ನಿನಗೆ ಬರುತ್ತೆ ಅಂತೇಳಿ ಅಂದೇನೋ ಒಂದು ದಾನ ಮಾಡಿದರೆ ಸ್ನೇಹಿತರೆ, ಅದು ಸಹ ಕಂಡೀಷನಲ್ ದಾನ ಆಗಿರುತ್ತದೆ. ಆ ಕಂಡೀಷನ್ನ ಫುಲ್ಫಿಲ್ ಮಾಡಿದ ನಂತರನೇ ಆ ಪ್ರಾಪರ್ಟಿಯನ್ನು ಅವರನ್ನು ಪಡ್ಕೊಳ್ಳೋಕೆ ಸಾಧ್ಯ, ಇಲ್ಲ ಅಂದರೆ ಆ ದಾನ ಪತ್ರ ರದ್ದಾಗುತ್ತದೆ. ಎರಡನೇದು ಸ್ನೇಹಿತರೆ, ದಾನ ಪಡೆದ ವ್ಯಕ್ತಿಯು ಬಾಧ್ಯತೆಗಳನ್ನು ಪೂರೈಸದೇ ಇದ್ದರೆ, ಆ ದಾನ ಕೊಡುವಂಥ ಸಂದರ್ಭದಲ್ಲಿ ಕೆಲವು ಬಾಧ್ಯತೆಗಳನ್ನು ಮೆನ್ಷನ್ ಮಾಡ್ತಾರೆ. ಇಂಥ ಕೆಲಸ ಇಂಥದ್ದೆಲ್ಲ ಇರುತ್ತೆ, ಇದೆಲ್ಲ ನೀನು ಪೂರೈಸಬೇಕು ಅಂತ ಹೇಳಿ ಒಂದು ದಾನ ಮಾಡಬೇಕಾ ಸಂದರ್ಭದಲ್ಲಿ ದಾನಿಯಾದವನು ಬರೆದಿರ್ತಾನೆ. ಅದನ್ನು ಒಂದು ವೇಳೆ ಆ ವ್ಯಕ್ತಿ ಯಾರು ದಾನವನ್ನು ಪಡೆದುಕೊಂಡಿರ್ತಾನೋ ಆ ವ್ಯಕ್ತಿ ಒಂದು ವೇಳೆ ಅದನ್ನು ಪಡೆಯಲು, ಅದನ್ನು ಪೂರೈಸಲು ವಿಫಲ ಆದರೆ ಆ ಸಂದರ್ಭದಲ್ಲೂ ಸಹ ಆ ದಾನಪತ್ರ ರದ್ದಾಗುತ್ತದೆ. ಮೂರನೇದು ಪ್ರಮುಖವಾದ ಒಂದು ದಾನ ರದ್ದಾಗುವ ಸಂದರ್ಭ ಯಾವುದು ಅಂತ ಹೇಳಿದ್ರೆ, ಅನೂರ್ಜಿತಗೊಳಿಸಬಹುದಾದ ದಾನ. ಅಂದರೆ ಸ್ನೇಹಿತರೆ, ಆಲ್ರೆಡಿ ಆ ದಾನಪತ್ರ ಮಾಡುವಂಥ ಸಂದರ್ಭದಲ್ಲೇ ಅದು ಊರ್ಜಿತ ಆಗಿರೋದಿಲ್ಲ. ಅದು ಯಾವ ಪ್ರಕಾರವಾಗಿ ಅಂತ ಹೇಳಿದ್ರೆ, ಸೆಕ್ಷನ್ ಹದಿನಾಲ್ಕರಿಂದ ಹತ್ತೊಂಬತ್ತು Indian Contract Act eighteen seventy two ಪ್ರಕಾರವಾಗಿ ನೋಡೋದಾದರೆ, ಸೆಕ್ಷನ್ ಹದಿನಾಲ್ಕರಿಂದ ಹತ್ತೊಂಬತ್ತರಲ್ಲಿ ವಿವರಣವಾಗಿ ಹೇಳಿದರೆ ಯಾವ್ಯಾವ ಯಾವ್ಯಾವ ಅಗ್ರಿಮೆಂಟ್, ಯಾವ್ಯಾವ ದಾನಗಳು ಒಂದು ಅನೂರ್ಜಿತವಾಗಿರ್ತವೆ ಅಂತ ಹೇಳಿರ್ತಾರೆ. ಅದ್ರ ಪ್ರಕಾರವಾಗಿ ಅದನ್ನು ಏನಾರ ಮಾಡಿದ್ದೆ, ಒಂದು ಪ ದಾನಪತ್ರ ಮಾಡಿದ್ದೇ ಆದರೆ ಅದು ಸಹ ಅನೂರ್ಜಿತವಾಗಿರ್ತದೆ. ಎಕ್ಸಾಂಪಲ್, ಮೋಸದಿಂದ ಮಾಡಿದಂಥ ದಾಹ, ಒಂದು ಮೋಸ ಮಾಡಿ ಮಾಡಿದಂಥ ದಾಹ, ಅಥವಾ ಒಂದು ಅನುಚಿತ ಪ್ರವಾದ ಪ್ರಭಾವಕ್ಕೆ ಒಳಪಟ್ಟು ಏನಾದ್ರು ಒಂದು ದಾನ ಮಾಡಿದರೆ, ಅಥವಾ ದಬ್ಬಾಳಿಕೆಯಿಂದ ದಾನ ಮಾಡಿಸ್ಕೊಂಡಿದ್ರೆ, ಅಥವಾ ನಿರು ತಪ್ಪು ನಿರೂಪಣೆಯಿಂದ ದಾನ ಮಾಡಿದರೆ, ಅಥವಾ ತಪ್ಪು ತಿಳುವಳಿಕೆಯಿಂದ ಒಂದು ದಾನವನ್ನು ಮಾಡಿದರೆ, ಇವೆಲ್ಲವೂ ಸಹ ಅನೂರ್ಜಿತಗೊಳಿಸಬಹುದಾದ ದಾನಗಳಾಗಿರ್ತದೆ. ಹಾಗಾಗಿ ಅದನ್ನು ಊರ್ಜಿತಗೊಳಿಸೋಕ್ಕಾಗೋದಿಲ್ಲ. ಅದು ಸಹ ಈ ದಾನಗಳು ಸಹ ಇಂಥ ಈ ನಾ ನಾಲ್ಕೈದು ಪಾಯಿಂಟ್ಗಳಿಂದ ಏನಾರ ಮಾಡಿದರೆ ಅಂಥ ಸಂದರ್ಭಗಳಲ್ಲೂ ಸಹ ಆ ದಾನಪತ್ರವನ್ನು ರದ್ದತಿ ಮಾಡ್ಬೋದು. ಮತ್ತು ಯಾರೋ ಒಬ್ಬ ಅಪ್ರಾಪ್ತ ಬಾಲಕ ಬಾಲಕಿ ಒಂದು ದಾನವನ್ನು ಮಾಡಿದರೆ ಅದು ಸಹ ಒಂದು ರದ್ದಾಗುತ್ತದೆ. ಒಂದು ವೇಳೆ ವೇಳೆ ಮಾನಸಿಕ ಅಸ್ವಸ್ಥತೆಯಿಂದ ಬಳಲುತ್ತಿದ್ದ ವ್ಯಕ್ತಿಯಿಂದ ಏನಾದ್ರು ದಾನವನ್ನು ಪಡ್ಕೊಂಡಿದ್ರೆ ಅಂತಹ ದಾನವೂ ಸಹ ಅದು ರದ್ದಾಗುತ್ತದೆ. ಹಾಗೂ ಏನಾದ್ರು ಕುಡಿದ ಅಮಲಿನಲ್ಲಿ ಏನಾದ್ರು ಒಂದು ದಾನ ಮಾಡಿದರೆ, ಅವನು ಚೆನ್ನಾಗಿ ಕುಡಿದ್ಬಿಟ್ಟಿರ್ತಾನೆ, ಅವ್ನಿಗೆ ಏನು ಮಾಡ್ತೀನಿ ಅಂತ ಅವನು ಅರಿವೇ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ಏನಾದ್ರು ಕರ್ಕೊಂಡು ಹೋಗಿ ಅವನ ಹೆಸರು gift deed ಮಾಡಿಸ್ಕೊಬಿಟ್ರೆ ಅದು ಸಹ gift deed ಸಹ ರದ್ದನ್ನು ಮಾಡ್ಬೋದು. ಇನ್ನೊಂದು ನಕಲಿ ದಾನ ಪತ್ರ. ಆ ವ್ಯಕ್ತಿಯ ಆ ದಾನನೇ ಮಾಡಿರೋದಿಲ್ಲ, ಆ ವ್ಯಕ್ತಿ ಆ ದಾನ ಪತ್ರಕ್ಕೆ ಸಹಿನೇ ಮಾಡಿರೋದಿಲ್ಲ, ಫೋರ್ಜರಿ ಮಾಡಿ ಆ ವ್ಯಕ್ತಿ ನಾನೇ ಅಂತ ಹೇಳ್ಬಿಟ್ಟು ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗ್ಬಿಟ್ಟು ಫೋರ್ಜರಿ ಮಾಡಿ ಏನಾದ್ರು ಒಂದು ದಾನವನ್ನು ಮಾಡಿಕೊಂಡಿದ್ರೆ ಅದು ಸಹ ಆ ದಾನ ಪತ್ರವೂ ಸಹ ರದ್ದಾಗುತ್ತದೆ. ನಂತರ ಇನ್ನೊಂದು ಪ್ರಮುಖವಾದ ಒಂದು ಅಂಶ ಅಂತ ಹೇಳಿದ್ರೆ ಸ್ವಾಧೀನವನ್ನು ನೀಡದೇ ಇರುವುದು. ಒಬ್ಬ ವ್ಯಕ್ತಿ ಒಂದು ದಾನಪತ್ರವನ್ನು ದಾನವನ್ನು ಮಾಡಿಕೊಂಡಿರ್ತಾನೆ, ಆ ವ್ಯಕ್ತಿಗೆ ದಾನವನ್ನು ಕೊಟ್ಟ ನಂತರ ಸ್ವಾಧೀನನ ವಹಿಸಿರಲ್ಲ, ಆ ಪೊಸೆಷನ್ನ ಬಿಟ್ಕೊಟ್ಟಿರಲ್ಲ, ಆವಾಗ ಆ ದಾನಪತ್ರವು ಸಹ ರದ್ದಾಗಿರುತ್ತೆ. Section one two three of Transfer of Property Act ಪ್ರಕಾರವಾಗಿ ಆ ದಾನಪತ್ರನ ಪಡ್ಕೊಂಡ್ಮೇಲೆ ಆ ಪ ದಾನ ಅಂತ ಕೊಟ್ಟಂತಹ ಆಸ್ತಿಗೆ ಅವ್ರ ಪೊಸೆಷನ್ನ ಬಿಟ್ಕೊಡ್ಬೇಕು, ಆ ಜಾಗವನ್ನು ಬಿಟ್ಕೊಟ್ಟಿರಬೇಕು. ಬಿಟ್ಕೊಟ್ಟಿಲ್ಲ ಅಂದರೂ ಸಹ ಆ ದಾನಪತ್ರ ರದ್ದಾಗುತ್ತದೆ. ಒಂದು ವೇಳೆ ಇನ್ನೊಂದು ಸಂದರ್ಭ ಯಾವುದು ಅಂತ ಹೇಳಿದ್ರೆ, ಒಂದು ಸಬ್ ರಿಜಿಸ್ಟರ್ ಆಫೀಸಲ್ಲಿ ಒಂದು ಒಂದು ಗಿಫ್ಟನ್ನು ಮಾಡಬೇಕು ಅಂತ ಹೇಳಿದ್ರೆ ಅದರದ್ದೇ ಆದ ಒಂದು ಸ್ಟ್ಯಾಂಪ್ ಡ್ಯೂಟಿಯನ್ನು ಪೇ ಮಾಡಬೇಕಾಗಿರ್ತದೆ. ಆ ಸಂದರ್ಭದಲ್ಲಿ ಏನಾದ್ರು ಇನ್ಸಫಿಷಿಯೆಂಟ್ ಸ್ಟಾಂಪ್ ಡ್ಯೂಟಿ ಏನಾರು ಪೇ ಮಾಡಿದ್ರೆ, ಅಲ್ಲೇನಿದೆ ಎಕ್ಸಾಂಪಲ್ ಒಂದು ಐದು ಸಾವಿರ ಸ್ಟಾಂಪ್ ಡ್ಯೂಟಿ ಪೇ ಮಾಡಿರಬೇಕು ಪೇ ಮಾಡಿರಬೇಕು ಅಂದ್ಕೊಳ್ಳಿ, ನೀವು ಒಂದು ನಾಲ್ಕು ಸಾವಿರ ಏನಾದ್ರು ಪೇ ಮಾಡಿದರೆ ಅಂಥ ಸಂದರ್ಭದಲ್ಲೂ ಸಹ ರಿಜಿಸ್ಟ್ರೇಷನ್ ಆ್ಯಕ್ಟ್ ಸೆಕ್ಷನ್ ಸೆವೆಂಟೀನ್ ಪ್ರಕಾರವಾಗಿ ಆ ಏನು ದಾನಪತ್ರ ಮಾಡಿರ್ತೀರೋ ಆ ದಾನಪತ್ರವೂ ಸಹ ರದ್ದಾಗುತ್ತದೆ. ಒಂದು ವೇಳೆ ನೀವು gift deed ಮಾಡ್ಕೊಬಿಟ್ಟಿದ್ದೀರಾ, ಅದನ್ನು ಕ್ಯಾನ್ಸಲೇಷನ್ ಮಾಡ್ಕೋಬೇಕು. ಯಾವ ರೀತಿ ಕ್ಯಾನ್ಸಲೇಷನ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಸ್ನೇಹಿತರೆ, ಯಾವ ರೀತಿ ಒಂದು ರದ್ದತಿ ಪಡಿಸ್ಕೋಬೇಕು ಅಂತ ಹೇಳಿದ್ರೆ, ಮೊದಲಿಗೆ ಪರಸ್ಪರ ಒಪ್ಪಂದದಿಂದ ರದ್ದತಿ ಪಡಿಸ್ಕೋಬೋದು. ಇಬ್ಬ ಪಕ್ಷಗಾರರು ಯಾರು ದಾನ ಕೊಡೋನಿರ್ತಾರೆ, ಇನ್ನೊಬ್ಬ ದಾನ ಸ್ವೀಕಾರ ಮಾಡೋನಿರ್ತಾರೆ, ಇಬ್ಬರೂ ಸಹ ಒಪ್ಪಿ ಏನಾದ್ರು ಈ ಡೀಡನ್ನು ಕ್ಯಾನ್ಸಲ್ ಮಾಡ್ಕೊಡೋಣ ಅಂತ ಹೇಳಿ ಏನಾದ್ರು ಕ್ಯಾನ್ಸಲೇಷನ್ ಮಾಡಿಕೊಂಡ್ರೆ ಅದು ಸಹ ಆ ರದ್ದನ ರದ್ದತಿ ಪಡ್ಕೋಬೋದು. ಒಂದು ವೇಳೆ ಒಬ್ಬ ದಾನವನ್ನು ಕೊಟ್ಟಿರ್ತಾನೆ, ಒಬ್ಬ ದಾನಿ ದಾನ ಪಡೆಯುವವನು ಆ ದಾನವನ್ನು ಸ್ವೀಕಾರ ಮಾಡಲು ರಿಜೆಕ್ಟ್ ಮಾಡ್ತಾನೆ, ಒಪ್ಪಲ್ಲ, ನನಗೆ ಬೇಡಪ್ಪ, ನಿನ್ನ ಭಿಕ್ಷೆ ನನಗೆ ಯಾಕೆ ಬೇಕು, ನಿನ್ನ ಗಿಫ್ಟ್ ನನಗೆ ಯಾಕೆ ಬೇಕು, ಬೇಕಾಗಿಲ್ಲ ನನಗೆ ಅಂತ ಹೇಳಿ ಅವ್ನು ರಿಜೆಕ್ಟ್ ಮಾಡಿದ್ರೆ ಅದು ಸಹ ರದ್ದತಿ ಮಾಡ್ಬೋದು. ಒಂದು ಇನ್ನೊಂದು ಪ್ರಮುಖವಾದ ಕಾರಣ ಅಂತೇಳಿದ್ರೆ ಅನಿಶ್ಚಿತ ದಾನಗಳು. ಹಂಗಂತ ಹೇಳಿದ್ರೆ ಘಟನಾವಳಿಗೆ ಸಂಬಂಧಿಸಿದ ದಾನಗಳು. ಎಕ್ಸಾಂಪಲು, ಒಂದು ಕಂಡೀಷನ್, ಒಂದು ಘಟನೆ ಆಗುತ್ತೆ, ಇವತ್ತೊಂದು ದಿನ ಇವ ಮಳೆ ಹೋಯ್ತಿದೆ ಅಂದ್ಕೊಳ್ಳಿ, ಮಳೆ ಹೋದರೆ ಈ ಪ್ರಾಪರ್ಟಿ ನಿಮಗೆ ಕೊಡ್ತೀನಿ ಅಂತ ಹೇಳಿ ಒಂದು ಏನಾದ್ರು ಒಂದು ಕಂಡೀಷನ್ ಘಟನೆ ಒಂದು ಘಟನೆಗೆ ಸಂಬಂಧಿಸಿದಂತೆ ಒಂದು ಗಿಫ್ಟನ್ನು ಮಾಡಿದ್ರೆ ಆ ಘಟನೆ ನಡೆದಿಲ್ಲ ಅಂತ ಹೇಳಿದ್ರೆ ಅದು ಸಹ ರದ್ದತಿ ಮಾಡ್ಬೋದು. ಒಂದು ವೇಳೆ ದಾನವನ್ನು ಕೊಟ್ಬಿಟ್ಟು ಅಕಸ್ಮಾತ್ ದಾನದಲ್ಲಿ ಮಾಡಿದಂಥ ಪ್ರಾಪರ್ಟಿನ ಕೊಡಲಿಲ್ಲ ಅಂತ ಹೇಳಿದ್ರೆ ಅದು ಸಹ ದಾನ ಪತ್ರವನ್ನು ರದ್ದತಿ ಮಾಡ್ಕೋಬೋದು ಅಂತ ಹೇಳ್ಬೋದು ಸ್ನೇಹಿತರೆ.
ಒಂದು ವೇಳೆ ಆ ದಾನಪತ್ರವನ್ನು ನೀವು ರದ್ದತಿ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಏನು ದಾನಪತ್ರವನ್ನು ಒಂದು gift deed ಮಾಡಿರ್ತಾರೋ ಆ gift deed ಮಾಡಿದ ಮೂರು ವರ್ಷಗಳ ಕಾಲಾವಧಿಯ ಒಳಗಡೆ ಮಾತ್ರನೇ ಆ ಗಿಫ್ಟ್ ಡೀಡ್ನ ಕ್ಯಾನ್ಸಲೇಷನ್ ಮಾಡ್ಕೋಬೋದು. ಮೂರು ವರ್ಷಗಳ ನಂತರ ಯಾವುದೇ ರೀತಿಯಾಗಿ ನೀವು ಗಿಫ್ಟ್ ಡೀಡ್ನ ಕ್ಯಾನ್ಸಲೇಷನ್ ಮಾಡೋಕ್ಕಾಗಲ್ಲ. ಹಾಗಾಗಿ ಅದಕ್ಕೂ ಸಹ ಟೈಮ್ ಲಿಮಿಟ್ ಅಂತ ಇದೆ. ಹಾಗಾಗಿ ಆ ದಿನಾಂಕದ ಒ- ಒಳಗಡೆನೆ, ಆ ಮೂರು ವರ್ಷ ಒಳಗಡೆನೆ ನೀವು ಗಿಫ್ಟ್ ಡೀಡ್ನ ಕ್ಯಾನ್ಸಲೇಷನ್ಗೆ ಒಂದು ಅರ್ಜಿಯನ್ನು ಹಾಕ್ಬೋದು ಸ್ನೇಹಿತರೆ. ಇದಿಷ್ಟು ಹೇಳ್ತಾ, gift deed ಯಾವ ರೀತಿ ಎಲ್ಲ ಒಂದು ರದ್ದತಿ ಮಾಡ್ಬೋದು, ದಾನಪತ್ರನ ಯಾವ ರೀತಿ ಎಲ್ಲ ಒಂದು ರದ್ದತಿ ಮಾಡ್ಬೋದು, ದಾನಪತ್ರ ಮಾಡಿದರೂ ಸಹ ಈ ಯಾವ ಈ ಇವೆಲ್ಲ ಕಾರಣಗಳನ್ನು ಒಳಗೊಂಡು ಒಂದು ರದ್ದತಿಯಿಂದ ಮಾಡ್ಬೋದು ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನ- ಇನ್ನೂ ಯಾರು ನನ್ನ ವಿಡಿಯೋಗಳನ್ನ ನೋಡೋಕ್ಕೆ ಇಷ್ಟಪಡ್ತಾ ಇದ್ದಾರೆ, ಯಾರಿಗೂ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ನನ್ನ ಯೂಟ್ಯೂಬ್ ಚಾನಲ್ನ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವಿಡಿಯೋಗಳನ್ನ ನೋಡೋಕ್ಕೆ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಕೊನೆಗೊಳಿಸ್ತಾ ಇದ್ದೀನಿ ಸ್ನೇಹಿತರೆ. Thank you.